Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಅಟ್ಟಕ್ಕೇರಿಸಿ ಅರ್ಧ ದಾರಿಯಲ್ಲಿ ಕೈ ಬಿಡುವ ಕುಬೇರನ ಸ್ನೇಹಕ್ಕಿಂತ ತಮ್ಮ ತಪ್ಪುಗಳನ್ನು ಅರ್ಥೈಸಿ ತಿದ್ದುವ ಕುಚೇಲನ ಗೆಳೆತನವಿದ್ದರೆ ನಮಗೆ ಸಾಕು ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಮತದಾರರ ಪಟ್ಟಿಯ ಮ್ಯಾಪಿಂಗ್ ಎಂದರೆ ಏನು, ಬಿ ಎಲ್ ಓ ಗಳ ಕರ್ತವ್ಯ ಏನು ಮತ್ತು ಸಾರ್ವಜನಿಕ ಪಾತ್ರ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಹೃದಯವಾಗಿರುವುದು ಮತದಾರರ ಪಟ್ಟಿ. ಈ ಪಟ್ಟಿ ನಿಖರವಾಗಿದ್ದಾಗ ಮಾತ್ರ ಪ್ರತಿಯೊಬ್ಬ ಅರ್ಹ ನಾಗರಿಕನಿಗೂ ಮತದಾನದ ಹಕ್ಕು ಸಿಗುತ್ತದೆ. ಆ ನಿಟ್ಟಿನಲ್ಲಿ ಚುನಾವಣೆ ಆಯೋಗವು ಪ್ರತಿ ವರ್ಷ ನಡೆಸುವ ಮಹತ್ವದ ಕಾರ್ಯವೇ ಮತದಾರರ ಪಟ್ಟಿಯ ಪರಿಷ್ಕರಣೆಯ ಮತ್ತು ಮ್ಯಾಪಿಂಗ್ ಕಾರ್ಯಕ್ರಮ. ಇತ್ತೀಚಿನ ದಿನಗಳಲ್ಲಿ ಬಿ ಎಲ್ ಒ ಅಂದರೆ ಬೂತ್ ಲೆವೆಲ್ ಆಫೀಸರ್ಗಳು ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸುವುದು. ಮ್ಯಾಪಿಂಗ್ ಅಂದರೆ ಏನು ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಮೂಡಲು ಕಾರಣವಾಗಿದೆ. ಈ ಲೇಖನದ ಮೂಲಕ ಆ ಪ್ರಶ್ನೆಗೆ ಸ್ಪಷ್ಟ ಉತ್ತರ ನೀಡುವ ಪ್ರಯತ್ನ ಇಲ್ಲಿದೆ. ಮ್ಯಾಪಿಂಗ್ ಅಂದರೆ ಏನು ಅಂದರೆ, ಸರಳವಾಗಿ ಹೇಳಬೇಕಾದರೆ ಮ್ಯಾಪಿಂಗ್ ಎಂದರೆ ಆಯಾ ವಾರ್ಡ್ ಅಥವಾ ಬೂತ್ ವ್ಯಾಪ್ತಿಯಲ್ಲಿರುವ ಮನೆಗಳ ಕುಟುಂಬಗಳು ಮತ್ತು ಅರ್ಹ ಮತದಾರರನ್ನು ಗುರುತಿಸಿ ಅವರು ವಾಸ್ತವವಾಗಿ ಇರುವ ಸ್ಥಳಕ್ಕೆ ಅವರ ಹೆಸರನ್ನು ಸರಿಯಾದ ಮತದಾರರ ಪಟ್ಟಿಯಲ್ಲಿ ಸೇರಿಸುವ ಪ್ರಕ್ರಿಯೆ. ಅಂದರೆ ಒಂದು ಮನೆ ಯಾವ ವಾರ್ಡಿಗೆ ಸೇರಿದೆ, ಆ ಮನೆಯಲ್ಲಿ ಯಾರು ಯಾರು ವಾಸಿಸುತ್ತಿದ್ದಾರೆ, ಯಾರು ಅರ್ಹ ಮತದಾರರು, ಅವರ ಹೆಸರನ್ನು ಸರಿಯಾದ ಬೂತ್ ವಾರ್ಡ್ನ ಮತದಾರರ ಪಟ್ಟಿಯಲ್ಲಿದೆಯೇ, ಸ್ಥಳಾಂತರವಾದರೂ ಇದ್ದಾರೆಯೇ, ನಿಧನರಾದ ಮತದಾರರ ಹೆಸರು ಇನ್ನೂ ಪಟ್ಟಿಯಲ್ಲಿ ಉಳಿದಿದೆಯೇ, ಈ ಎಲ್ಲ ಅಂಶಗಳನ್ನು ನೆಲಮಟ್ಟದಲ್ಲಿ ಪರಿಶೀಲಿಸಿ ಸರಿಪಡಿಸುವ ಕಾರ್ಯವೇ ಮ್ಯಾಪಿಂಗ್. ಬಿ ಎಲ್ ಒಗಳ ಕಾರ್ಯವೈಖರಿ ಏನು ಅಂದರೆ, ಬಿ ಎಲ್ ಒಗಳು ಚುನಾವಣೆ ಆಯೋಗದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಅವರ ಮುಖ್ಯ ಕರ್ತವ್ಯಗಳು ಏನೇನು ಅಂದರೆ, ಮನೆ ಮನೆಗೆ ಭೇಟಿ ನೀಡಿ ಮತದಾರರ ವಾಸ್ತವ ಸ್ಥಿತಿಯನ್ನು ಪರಿಶೀಲಿಸುವುದು, ಹೊಸದಾಗಿ 18 ವರ್ಷ ತುಂಬಿದ ಅರ್ಹ ಯುವಕರ ವಿವರ ಸಂಗ್ರಹಿಸುವುದು, ಸ್ಥಳಾಂತರವಾದ ಮತದಾರರ ಹೆಸರನ್ನು ಸರಿಯಾದ ವಾರ್ಡ್ ಅಥವಾ ಬೂತ್ಗೆ ವರ್ಗಾವಣೆ ಮಾಡಿಸುವುದು, ನಿಧನರಾದ ಮತದಾರರ ಹೆಸರನ್ನು ಪಟ್ಟಿಯಿಂದ ತೆಗೆದುಹಾಕುವ ಪ್ರಕ್ರಿಯೆ, ಒಂದು ವ್ಯಕ್ತಿಯ ಹೆಸರು ಎರಡು ಕಡೆ ಇದ್ದರೆ ದ್ವಿತೀಯತೆ ನಿವಾರಣೆ, ಮನೆ ಸಂಖ್ಯೆ, ರಸ್ತೆ ಹೆಸರು, ವಿಳಾಸ ದೋಷಗಳನ್ನು ಸರಿಪಡಿಸುವುದು, ಪ್ರತಿ ಮನೆ ಯಾವ ಬೂತ್ ವ್ಯಾಪ್ತಿಗೆ ಸೇರಿದೆ ಎಂಬುದನ್ನು ಸ್ಪಷ್ಟವಾಗಿ ಮ್ಯಾಪ್ ಮಾಡುವುದು. ಈ ಮೂಲಕ ಒಂದು ಮನೆ ಒಂದು ಸರಿಯಾದ ಮತದಾರರ ಪಟ್ಟಿ ಎಂಬ ತತ್ವವನ್ನು ಅನುಷ್ಠಾನಕ್ಕೆ ತರುತ್ತಾರೆ.
ಸಾರ್ವಜನಿಕರ ಪಾತ್ರ ಏನು ಅಂತಂದರೆ, ಇದರಲ್ಲಿ ಮ್ಯಾಪಿಂಗ್ ಕಾರ್ಯಕ್ರಮ ಯಶಸ್ವಿಯಾಗಲು ಸಾರ್ವಜನಿಕರು ಸಹಕಾರ ಅತ್ಯಗತ್ಯ. ಬಿಎಲ್ಒಗಳು ಮನೆಗೆ ಬಂದಾಗ ಸರಿಯಾದ ಮಾಹಿತಿ ನೀಡಬೇಕು. ದಾಖಲೆಗಳನ್ನು ತೋರಿಸಿ ಸಹಕರಿಸಬೇಕು. ತಪ್ಪು ಕಂಡುಬಂದರೆ ತಕ್ಷಣ ಗಮನಕ್ಕೆ ತರಬೇಕು. ಹೊಸ ಮತದಾರರನ್ನು ನೋಂದಾಯಿಸಲು ಮುಂದಾಗಬೇಕು. ಇದು ಕೇವಲ ಸರ್ಕಾರಿ ಕೆಲಸವಲ್ಲ, ನಮ್ಮ ಮತದ ಹಕ್ಕನ್ನು ರಕ್ಷಿಸುವ ಪ್ರಜಾಪ್ರಭುತ್ವದ ಕರ್ತವ್ಯ. ಏನು ಅಂದರೆ, ಮತದಾರರ ಪಟ್ಟಿ ಮ್ಯಾಪಿಂಗ್ ಎಂದರೆ ಕಾಗದದ ಕೆಲಸ ಮಾತ್ರವಲ್ಲ, ಇದು ಪ್ರತಿ ಮನೆ, ಪ್ರತಿ ಮತದಾರ, ಪ್ರತಿ ಮತದ ಹಕ್ಕನ್ನು ಸರಿಯಾದ ಸ್ಥಳಕ್ಕೆ ಜೋಡಿಸುವ ಮಹತ್ವದ ಪ್ರಕ್ರಿಯೆ. ಬಿಎಲ್ಒಗಳು ಶ್ರಮಕ್ಕೆ ಸಾರ್ವಜನಿಕರ ಸಹಕಾರ ಮಾಡಬೇಕು. ಪಾರದರ್ಶಕ, ನಿಖರ ಮತ್ತು ನ್ಯಾಯಸಮ್ಮತ ಚುನಾವಣೆ ಸಾಧ್ಯ ಅದಕ್ಕೆ ಅಲ್ವಾ? ಆದ್ದರಿಂದ ಮ್ಯಾಪಿಂಗ್ ಕಾರ್ಯಕ್ರಮವನ್ನು ಗಂಭೀರವಾಗಿ ತೆಗೆದುಕೊಂಡು ಬಿಎಲ್ಒಗಳಿಗೆ ಸಂಪೂರ್ಣ ಸಹಕಾರ ಸಾರ್ವಜನಿಕರು ನೀಡಿ. ಆವಾಗ ಎಲ್ಲ ಇದು ನಮ್ಮ ಹಕ್ಕು, ನಮ್ಮ ಜವಾಬ್ದಾರಿಯಾಗಿದೆ. ಆವಾಗ ಕೆಲಸ ಸರಿಯಾಗತ್ತೆ. ಇಲ್ಲಾಂದರೆ ಚುನಾವಣೆಗೆ ನಮ್ಮ ಏನಾಗುತ್ತೆ ಅಂದರೆ, ಆ ಒಂದು ಮತದಾರ ಪಟ್ಟಿಗೆ ಸೇರಿಸೋದಕ್ಕೆ ಸರಿ ಹೋಗಲ್ಲ, ಗೊತ್ತಾಯ್ತಾ? ಅದರಿಂದ ಎಲ್ಲರೂ ಸಾರ್ವಜನಿಕರು ಸಹಕಾರ ನೀಡಿದ್ರೆ ಆ ಕೆಲಸ ಸರಿಯಾಗತ್ತೆ. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 16-1-2026ನೇ ಶುಕ್ರವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣಪಕ್ಷ, ತಿಥಿ ತ್ರಯೋದಶಿ, ರಾತ್ರಿ 9:58, ನಕ್ಷತ್ರ ಮೂಲ, ದಿನಪೂರ್ತಿ. ಮಳೆ ಉತ್ತರಾಷಾಢ ಮೂರನೇ ಪಾದ, ರಾಹುಕಾಲ 11:07ರಿಂದ 12:35, ಗುಳಿಕ ಕಾಲ 8:15ರಿಂದ 9:41, ಯಮಕಂಠ ಕಾಲ 3:25ರಿಂದ 4:51. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.